ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಇವತ್ತು ನಮ್ಮ ಇಲ್ಲಿ ಕೇರಳದಲ್ಲಿ ಓಣಂ ಹಬ್ಬ. ಹಾಗೆ ನಮ್ಮ ಮನೆಯಲ್ಲಿ ಮಾಡೋದಿಲ್ಲ, ನಾವು ನಮ್ಮ ಸಿಸ್ಟರ್ ಮನೆಗೆ ಹೋಗ್ತಾ ಇದ್ದೇವೆ. ನೋಡಿ, ಅಲ್ಲಿ ನನ್ನ ಮಗಳಿದ್ದಾಳೆ, ಇಲ್ಲಿ ನನ್ನ ಅಕ್ಕ ಇದ್ದಾಳೆ, ಅಕ್ಕನ ಮಗಳು, ಅಕ್ಕನ ಮಗ, ಮತ್ತು ನನ್ನ ಮಗ ಎಲ್ಲಿ? ಎಲ್ಲಿಯ? ಅವ ಅವ ಕಾಣೋದಿಲ್ಲ, ಅವ ಮುಂದೆ ಹೋದ. ಹಾಗೆ ನಾವು ಇವಾಗ ಕಾಸರಗೋಡಿಗೆ ಹೋಗ್ತಾ ಇದ್ದೇವೆ. ತಂಗಿಯ ಮನೆ ಕಾಸರಗೋಡಲ್ಲಿ. ಹಾಗೆ ಅಲ್ಲಿ ಹೋಗಿ ಸೆಲೆಬ್ರೇಷನ್ ಮಾಡುವ ಅಂತೇಳಿ ಓಣಂ. ನಮ್ಮ ಈ ಕಡೆ ಸ್ವಲ್ಪ ಕಮ್ಮಿ ಮಾಡೋದು ಓಣಂ ಎಲ್ಲ. ಹಾಗೆ ನಾವೆಲ್ಲ ಅಲ್ಲಿಗೆ ಹೋಗೋದು. ಹಾಗೆ ನಿಮಗೂ ಕೂಡ ಅದನ್ನು ಶೇರ್ ಮಾಡ್ತೀನಿ. ಇನ್ನು ನಾವೀಗ ಇಲ್ಲಿಂದ ಹೊರಡ್ತೀವಿ. ನಾವು ರೀಚ್ ಆದ್ವಿ sister ಮನೆಗೆ. ಎಲ್ಲರೂ ಹೋದರು ಮನೆಯೊಳಗೆ. ಹ್ಞೂ. ದಾನೆ ಬೊಕ್ಕ ವಿಶೇಷ ಪುರ ಎಂಚೊಳ್ಳರು? ಹೌದಾ? ಅದತ್ತನೆ ಕಿಸ್ ಕೊರ್ಲೆಕಾತಂಡು. ಎಂಚೊಳ್ಳರು ಬೊಕ್ಕ? ಹುಷಾರು ಹುಷಾರು ಅಂದ ದಾಲಾತಿಜ ಅಂದೆ. ಅಡಿಗೆ ಬರಂಡ ಏರ್ ಇಂದು ಏರ್ ಇಂದು ಏರ್ ಅಂತ ನೀರ ಅಂದ. ಹಾಂ, ಪುರ ಅಂದ ಬಾರಿ ಸೊಕ್ಕಾತಂಡು.
ನೀರು ಬರ್ನ.
ಹಾಯ್ ಅಪ್ಪುಚು, ಅಪ್ಪುಚು, ಅಪ್ಪುಚು ಅಂದ. ಸೊಕಾತನ ಸೊಕಾತನ.
ಕಾಂಡೆ ಪಾಡಿನ.
ತುಲೆ ತುಲೆ ತುಲೆ. ಹಾ, ಹಾಯ್ ಹಾಯ್. ವಿಡಿಯೋಲಿ ಬರ್ನ ಬೊಕ್ಕ ವಿಶೇಷ ಪುರ ಹುಷಾರುಲ್ಲೇರು, ಮಿತ್ತುಲ್ಲೇರು. ಪೂರ ಅಡಿಗೆ ಒಂದುಂಟು, ಅಡಿಗೆ ಆಗ್ತಾ ಉಂಟು ನೋಡಿ ಗೈಸ್. ಇಲ್ಲಿ ಎಲ್ಲ ನೆಂಟರು ಬಂದಿದ್ದಾರೆ, ಪ್ರಾಯದವರೆಲ್ಲ ಇದ್ದಾರೆ ಇಲ್ಲಿ. ಓಹೋ ಹೋ ಹೋ ಹೋ. ಆ ಪಿನ್ನಂದಿನಿ ಬರ್ನದು ಅಲ್ಲ, ಪಿನ್ನಂದಿನಿ ಬರ್ನ ಬೇಕು ನಾನು ಬಂದಲ್ಲ ಇಪ್ಪೆಲ್ಲ ನೋಡ್ಕೊಂಡಿದ. ನೋಡಿ ನೋಡಿ, ಜ್ಯೂಸು ಇಲ್ಲಿ ಪುಳಿ ಕರಿ ಆಗ್ತಾ ಉಂಟು. ಜ್ಯೂಸು ഇന്നലെ ഇയാൾക്ക് ഞാൻ വിളിച്ചിട്ടില്ലായിട്ടുണ്ടായി. ನೋಡಿ ನನ್ನ ಮಗಳು. ಆರಿಲ್ಲ, ഞങ്ങളെ ഉള്ളದಲ್ಲ. ಆರಿದು.
ಉಯ್ಯಾಲೆ, ಉಯ್ಯಾಲೆ ಓಣಮಿನ ಒಂದು ಸ್ಪೆಷಲ್ ಇದೊಂದು ಉಯ್ಯಾಲೆ. ನಲ್ಲನಾ? ಆಡಾಡು. ಹಾಗೆ ಇದು ನನ್ನ ದೊಡ್ಡಮ್ಮನ ಮಗಳ ಮನೆ. ಇವಾಗ ಒಂದು 2 ವರ್ಷದ ಹಿಂದೆ ಅಷ್ಟೇ ಮನೆ ಮಾಡಿದ್ದು. ಹಾಗೆ ಮನೆ ಕೂಡ ಸೂಪರ್ ಉಂಟು. ಹಾಗೆಯೇ ಮನೆಯ ಸುತ್ತಮುತ್ತಲೂ ಕೂಡ ಒಳ್ಳೆ ವ್ಯೂ ಉಂಟು ನೋಡಿ. ಹಾಗೆಯೇ ಇವಾಗ ಮಧ್ಯಾಹ್ನದ ಅಡಿಗೆ ಎಲ್ಲ ರೆಡಿಯಾಗಿದೆ ನೋಡಿ. ತುಂಬ ವೆರೈಟಿ ಪದಾರ್ಥ ಎಲ್ಲ ಇತ್ತು. ಓಣಂ ಸ್ಪೆಷಲ್ ಅಂದರೆ ತುಂಬ ಬಗೆಯ ಪದಾರ್ಥ ಎಲ್ಲ ಮಾಡ್ತಾರೆ. ಹಾಗೆಯೇ ನೋಡಿ, ಇಲ್ಲಿ ಹಿರಿಯವರಿಗೆ ಕೂಡ ಇಟ್ಟಿದ್ದಾರೆ. ಹಾಗೆಯೇ ಇವಾಗ ಎಲ್ಲರೂ ಊಟಕ್ಕೆ ಕುಳಿತಿದ್ದಾರೆ ನೋಡಿ. ಇಲ್ಲಿ ಕೇರಳದಲ್ಲಿ ಓಣಂ ಹಬ್ಬವನ್ನು ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಅಂದರೆ ನಮ್ಮ ಸೈಡು ಕಮ್ಮಿ, ನಾವು ಸ್ವಲ್ಪ ಕರ್ನಾಟಕ ಸೈಡ್ ಇರೋದಲ್ಲ, ಬಾರ್ಡ್ರಲ್ಲಿ ಇದ್ದೇವಲ್ಲ, ಹಾಗೆ ನಮ್ಮ ಸೈಡ್ ಸ್ವಲ್ಪ ಕಮ್ಮಿ ಮಾಡ್ತಾರೆ. ಆದರೆ ಈಗ ಆಲ್ಮೋಸ್ಟ್ ಎಲ್ಲರೂ ಮಾಡ್ತಾರೆ ಓಣಂ ಹಬ್ಬವನ್ನು. ಹಾಗೆ ಈಗ ನಾವು ಕೂಡ ಇನ್ನು ಊಟಕ್ಕೆ ಕುಳಿತುಕೊಳ್ಳಿಕ್ಕೆ ಉಂಟು. ಈಗ ಫಸ್ಟ್ ಟ್ರಿಪ್ ಆಗಿದೆ, ನೆಕ್ಸ್ಟ್ ಟ್ರಿಪ್ಪಲ್ಲಿ ನಾವು ಕೂಡ ಇವಾಗ ಕುಳಿತಿದ್ದೇವೆ. ತುಂಬ ಸೂಪರಾಗಿತ್ತು ಎಲ್ಲ ಪದಾರ್ಥ ಕೂಡ. ಹಾಗೆಯೇ ನಾವು ಈ ಓಣಂ ಹಬ್ಬವನ್ನು ತುಂಬ ಎಂಜಾಯ್ ಮಾಡಿದ್ವಿ ನೋಡಿ. ಇಲ್ಲಿ ಎಲ್ಲ ಎಷ್ಟು ಬಗೆ ಪದಾರ್ಥ ಉಂಟು ಅಂತೇಳಿ ನೋಡಿ ನೀವು ಕೂಡ ಒಮ್ಮೆ. ಹಾಗೆ ಊಟ ಮಾಡಿ ಆದ ನಂತರ ನಾವಿಲ್ಲಿ ಸೆಲ್ಫಿ, ಆಮೇಲೆ ಸ್ವಲ್ಪ ರೀಲ್ಸ್ ಎಲ್ಲ ಮಾಡಿದ್ವಿ. ನನ್ನ ದೊಡ್ಡಮ್ಮನಿಗೆ ಮೂರು ಹೆಣ್ಣು ಮಕ್ಕಳು, ಹಾಗೆ ಅವರ ಮೂರು ಗಂಡಂದಿರು ಕೂಡ ಇದ್ದರು. ಇದು ದೊಡ್ಡ ಮಗಳ ಮಗ. ನೋಡಿ, ಊಟ ಮಾಡಿ ಆದ್ಮೇಲೆ ನಾವಿಲ್ಲಿ ಓಣಂ ಉಯ್ಯಾಲೆಯಲ್ಲಿ ಕುಳಿತಿದ್ದೇವೆ. ಓಣಂ ಉಯ್ಯಾಲೆ ರೆಡಿ ಮಾಡಿದ್ದಾಳೆ ಇವಳು. ನಾವು ಇವಾಗ ಉಯ್ಯಾಲೆಯಲ್ಲಿ ಆಡ್ತಾ ಇದ್ದೇವೆ. ಎಲ್ಲರೂ ಸಣ್ಣ ಮಕ್ಕಳಾಗಿದ್ದಾರೆ ನೋಡಿ ಅಂತೆ, ಎಷ್ಟು ಚಂದ ಇದ್ದಾರೆ ಮಕ್ಕಳು. ಒಂದು ಗಂಡು ಮಕ್ಕಳು. ಗಂಡು ಮಗಲ್ಲ, ಗೋಣಾಗಿದ್ದಾನೆ ಅವನು. ಮತ್ತೆ ಅಲ್ವಾ ಮಗುವ ನೀನೀಗ. ಹಾಗೆ ಮಧ್ಯಾಹ್ನ ನಂತರ ನಾನಿಲ್ಲಿ ನೈಟ್ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ ನೋಡಿ. ರಾತ್ರಿ ಊಟ ಆಗ್ತಾ ಉಂಟು. ಓಣಂ ಹಗಲಿನದ್ದು ಮುಗೀತು, ಇವಾಗ ರಾತ್ರಿಯದ್ದು ಎಲ್ಲ ಕೂತಿದ್ದೇನೆ. ಎಂಚ ಉಂಡು ಇನ್ನಿತ ಓಣಮು? ಸೂಪರ.
ಬೊಕ್ಕ ಈಗ ರಾತ್ರಿಗೆ ಗೀ ರೈಸ್ ಮತ್ತೆ ಚಿಕನ್ ಕಬಾಬ್ ಮಾಡಿದ್ದಾರೆ.
ಹಾಯ್.
ಇಡೋಣ ಇನ್ನ. ಹಾಗೆ ಓಣಂ ಅಂತೂ ಮುಗಿಯಿತು ತಂಗಿಯ ಮನೆಯಲ್ಲಿ. ಇದು ತಂಗಿಯ ಗಂಡ ಎಂತ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಹೇಳಿ ಭಾವಿಸ್ತೀನಿ. ಹಾಗೆ ಇವತ್ತಿನ ಓಣಂ ಮುಗಿಯಿತು. ನಾವು ಇಲ್ಲಿ ಇವತ್ತು ಸ್ಟೇ ಆಗ್ತಾ ಇದ್ದೇವೆ. ಅಂದರೆ ರಜೆ ಉಂಟಲ್ಲ ಇವಾಗ ಸ್ಕೂಲಿಗೆಲ್ಲ, ಹಾಗೆ ಒಂದು ಎರಡು ದಿವಸ ನಿಲ್ಲುವ ಅಂತ ಹೇಳಿ. ಹಾಗೆಯೇ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಕಮೆಂಟ್ ಮಾಡಿ, ಹಾಗೆಯೇ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಕೂಡ ಮಾಡಿ. ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಓಕೆ, ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿಯವರೆಗೂ ಎಲ್ಲರಿಗೂ ಬಾಯ್.
ಕೈ ಪಟ್ಟದ ಆಯ್ಬೇಕು.